ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Lakshmana Rekhe ಕಥಾ ಸಂಕಲನಕ್ಕೆ ಪ್ರತಿಯೊಬ್ಬರಿಗೂ ಸ್ವಾಗತ. ಅಮ್ಮ ತಂದಿಟ್ಟ ಟಿಫನ್ ಕ್ಯಾರಿಯರನ್ನು ತಂದು ಪುಸ್ತಕ ತುಂಬಿದ ಬ್ಯಾಗಿನ ಒಳಗಿಟ್ಟು ಕಾವ್ಯ ಗೋಡೆ ನೋಡಿದಳು. ಇನ್ನೂ ಹದಿನೈದು ನಿಮಿಷವಿದೆ ಬಸ್ ಸ್ಟ್ಯಾಂಡಿಗೆ ತಲುಪಲು. ಐದು ನಿಮಿಷ ಸಾಕು ತಾಯಿಯನ್ನು ರೇಗಿಸಲು. ಸುಮ್ಮನೆ ಜೋರಾಗಿ ಕೂಗಿದಳು, ಅಮ್ಮ ನಾನು ಹೊರಟೆ. ಅಡುಗೆ ಕೋಣೆಯಿಂದ ಡೈನಿಂಗ್ ಹಾಲ್ಗೆ ಓಡಿ ಬಂದ ಕಾವ್ಯಾಳ ತಾಯಿ ಸುನಂದಮ್ಮ ಸಮಯ ನೋಡಿದಳು. ಇನ್ನು ಹದಿನೈದು ನಿಮಿಷ ಇದೆ. ಇಷ್ಟು ಬೇಗ ಯಾಕೆ ಹೋಗುತ್ತಿದ್ದೀಯಾ? ಇನ್ನು ಹತ್ತು ನಿಮಿಷ ತಾಳು. ಬೇಗ ಹೋದರೆ ಅಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ ನಿಂತವರೊಂದಿಗೆ ಹರಟೆ ಹೊಡೆಯಬೇಕಾಗುತ್ತದೆ. ಕಾಲೇಜಿಗೆ ಹೋಗುವ, ಅದರಲ್ಲೂ ಇಂಜಿನಿಯರಿಂಗ್ ಕಲಿಯುವ ಹುಡುಗಿಯರು ಎಂದರೆ ಹೆಚ್ಚು ಮಾತನಾಡಿಸುತ್ತಾರೆ. ಇದಕ್ಕೆ ನಾವು ಅವಕಾಶ ಕೊಡಬಾರದು. ತಾಯಿಯನ್ನು ರೇಗಿಸಲೆಂದೇ ಕಾವ್ಯ ಹೊರಟೆ ಎಂಬ ಮಾತು ಹೊರಬಿಟ್ಟದ್ದು. ದಿನಾಲೂ ಇದೇ ರೀತಿ ತಾಯಿ ಮಗಳ ರಾದ್ಧಾಂತ ಮನೆಯಲ್ಲಿ ನಡೆಯುತ್ತಾ ಇರುತ್ತಿದ್ದರೆ ತಂದೆ ರಾಘವ ಸ್ಥಿತಪ್ರಜ್ಞನಂತೆ ಇದು ತನಗೆ ಸಂಬಂಧಿಸಿದ ವಿಷಯವಲ್ಲ ಎಂಬ ರೀತಿಯಲ್ಲಿ ಮೌನವಾಗಿರುತ್ತಿದ್ದ. ಮಗಳಿಗೆ ಇಬ್ಬರೂ ಕೂಡಿ ಉಪದೇಶ ನೀಡಿದರೆ ಅದು ಸರಿ ಕಾಣುವುದಿಲ್ಲ. ಏನಿದ್ದರೂ ಒಂದೇ ಕಡೆಯಿಂದ ಎಚ್ಚರಿಕೆಯ ಮಾತುಗಳು ಬೀಳುತ್ತಿರಲಿ ಸಾಕು ಎಂದು ಅವರ ವಾದ. ನೋಡು, ಲೈಬ್ರರಿಯಲ್ಲಿ ಬೇರೆ ಹೆಣ್ಣು ಮಕ್ಕಳು ಇಲ್ಲದಿದ್ದರೆ ಓದಲು ಕೂರಬೇಡ. ಪುಸ್ತಕ ತೆಗೆದುಕೊಂಡು ಮನೆಗೆ ಬಾ. ಬರೇ ಗಂಡು ಮಕ್ಕಳ ನಡುವೆ ಇದ್ದರೆ ಅವರು ನೋಡುವುದು ನಗಾಡುವುದು ಶುರುವಾಗುತ್ತದೆ. ಮತ್ತೆ ಮಾತಿಗೆ ಪೀಠಿಕೆ ಹಾಕುವುದು ಪ್ರಾರಂಭವಾಗುತ್ತದೆ. ಆ ಕಡೆಯಿಂದ ಹೊರಡಲು ಆದೇಶ ಬರುವುದನ್ನೇ ಕಾಯುತ್ತಿದ್ದಳು. ಮತ್ತೆ ಒಂದು ಪೀರಿಯಡ್ ಕಮ್ಮಿ ಇದ್ದರೆ ಸುಮ್ಮನೆ ಕ್ಯಾಂಟೀನ್ಗೆ ಹೋಗಬೇಡ. ಲೈಬ್ರರಿ ಕ್ಯಾಂಟೀನ್ನಲ್ಲಿ ತಿರುಗಾಡಿದರೆ ನನಗೆ ಮಕ್ಕಳಿಂದ ಗೊತ್ತಾಗುತ್ತದೆ. ಅಶ್ವಿನಿ ರಾಧಿಕಾರಲ್ಲಿ ಫೋನ್ ಮಾಡಿ ವಿಚಾರಿಸುತ್ತೇನೆ. ಏನು ಗೊತ್ತಾಯಿತಮ್ಮ, ಗೊತ್ತಾಯಿತು. ಸುನಂದಮ್ಮ ಬೀಗಿದ ಭಾಷಣದಲ್ಲಿ ಹತ್ತು ನಿಮಿಷ ಕಳೆದು ಹೋದದ್ದು ಗೊತ್ತಾಗಲೇ ಇಲ್ಲ. ನನ್ನ ಮುಖದಲ್ಲಿ ಕೋತಿ ಕುಣಿತ ಇದೆಯೇನು? ಎಲ್ಲರಿಗೂ ಸಲುಗೆ ಸಿಗುತ್ತದೆ. ನಗಾಡಬೇಡ, ಹೊರಡು, ಸೀರಿಯಸ್ ಆಗಿರು ಎಂದಳು. ನೋಡು, ದಾರಿಯಲ್ಲಿ ಯಾರಾದರೂ ಕರೆದರೆ ಕ್ಲ್ಯಾಪ್ ಹೊಡೆದರೆ ತಿರುಗಿ ನೋಡಬೇಡ, ಅದು ಕೆಟ್ಟ ಅಭ್ಯಾಸ. ತಲೆ ಕೆಳಗೆ ಹಾಕಿಬಿಡು. ಬಸ್ಸಿನಲ್ಲೂ ಕುಳಿತಾಗಲೂ ಅಷ್ಟೇ. ಬದಿಗೆ ತಿರುಗಿ ನೋಡುವುದು, ಹಿಂದೂ ಹಿಂದೆ ತಿರುಗಿ ನೋಡುವುದು ಕೂಡದು. ಕಾವ್ಯ ಗೇಟು ದಾಟಿ ಹೋಗುವವರೆಗೂ ಸುನಂದಮ್ಮ ಉಪದೇಶ ನೀಡುತ್ತಲೇ ಇದ್ದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾದ ಸುನಂದ ಸುನಂದಮ್ಮಾಳಿಗೆ ಕಾವ್ಯ ಒಬ್ಬಳೇ ಮಗಳು, ಬೇರೆ ಮಕ್ಕಳಿಲ್ಲ. ಗಂಡ ಬ್ಯಾಂಕಿನಲ್ಲಿ ಉದ್ಯೋಗಿ. ಮಿತ ಸಂಸಾರವಾದ್ದರಿಂದ ಆರ್ಥಿಕ ತೊಂದರೆ ಏನೂ ಇಲ್ಲ. ಅವರ ಉದ್ದೇಶ ಮಗಳು ಇಂಜಿನಿಯರಿಂಗ್ ಕಲಿತು ಉದ್ಯೋಗ ಮಾಡಬೇಕು, ತಮ್ಮ ಕಾಲಲ್ಲಿ ನಿಲ್ಲಬೇಕು, ಆರ್ಥಿಕವಾಗಿ ಸಬಲವಾಗಬೇಕು, ತದನಂತರವೇ ಮದುವೆ. ಆಗ ಎಂಟನೇ ಸೆಮಿಸ್ಟರ್ನಲ್ಲಿ ಅಂದರೆ ಕೊನೆಯ ವರ್ಷ ಕಲಿಯುತ್ತಿದ್ದಳು. ಮುಂದಿನ ಯೋಚನೆ ಏನು ಎಂಬ ಬಗ್ಗೆ ಈಗಾಗಲೇ ಲೆಕ್ಕ ಹಾಕಿದ್ದರು. ಕಾಲೇಜಿನ ಕ್ಯಾಂಪಸ್ನಲ್ಲಿ ಸೆಲೆಕ್ಟ್ ಆದದ್ದು ಅವರಿಗೆ ಸ್ವಲ್ಪ ಬೇಸರ ತಂದರೂ ಮಾರ್ಕ್ಸಿನಲ್ಲಿ ಡಿಸ್ಟಿಂಕ್ಷನ್ ಇರುವುದರಿಂದ ಉದ್ಯೋಗ ಸಿಗುವುದು ಖಾತ್ರಿ ಎಂಬ ಭರವಸೆ ಇತ್ತು. ಮಗಳ ಚಲನವಲನದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳುವುದು ಸುನಂದಮ್ಮನವರೇ. ಮಗಳು ಹಾಳಾಗಬಾರದೆಂದು ಹೆದರಿ ಮಗಳಿಗೆ ಮೊಬೈಲ್ ಕೂಡ ತೆಗೆದುಕೊಟ್ಟಿರಲಿಲ್ಲ. ಬೆಳಗ್ಗೆ ಕಾಲೇಜ್ಗೆ ಹೋಗುವ ಮೊದಲು ಒಂದು ಕಾಲು ಗಂಟೆ ಉಪದೇಶ ನೀಡಿದರೆ ಸಂಜೆ ಮನೆಗೆ ಬಂದಾಗ ವಿಚಾರಣೆ ನಡೆಯುತ್ತಿತ್ತು. ಸಂಜೆ ಮನೆಗೆ ಬಂದಾಗ ಕಾಲೇಜು ಎಷ್ಟು ಗಂಟೆಗೆ ಬಿಟ್ಟರು, ಯಾವ ಬಸ್ಸಿನಲ್ಲಿ ಬಂದೆ ಎಂಬ ವಿವರಣೆ ನೀಡಿಯೇ ಮನೆಯ ಒಳಗೆ ಪ್ರವೇಶಿಸಬೇಕಿತ್ತು. ಕಾಲೇಜಿನ ಪ್ರಾಜೆಕ್ಟ್ ತಯಾರಿಸುವಾಗಲೂ ಸಹ ಇದೇ ಸಮಸ್ಯೆ ಎದುರಾಯಿತು. ನೀನು ಪ್ರಾಜೆಕ್ಟ್ ತಯಾರಿಸುವಾಗ ನಿನ್ನ ಗ್ರೂಪ್ನಲ್ಲಿ ಗಂಡು ಮಕ್ಕಳನ್ನು ಸೇರಿಸಬೇಡ, ಹುಡುಗಿಯರದ್ದೇ ಒಂದು ಗ್ರೂಪ್ ಮಾಡಿಕೊ, ಸುನಂದಮ್ಮ ಎಚ್ಚರಿಕೆಯನ್ನು ನೀಡಿದಳು. ಸಾಧ್ಯ ಇಲ್ಲ, ಕೆಲವು ಪ್ರಾಜೆಕ್ಟ್ಗೆ ಗಂಡು ಮಕ್ಕಳ ಸಹಕಾರ ಬೇಕು. ದೊಡ್ಡ ಕಂಪನಿಗೆ ಭೇಟಿ ಕೊಡಬೇಕು ಅಮ್ಮ. ಒಂದು ಪ್ರಾಜೆಕ್ಟ್ ತಯಾರಿಸಲು ಕಡಿಮೆ ಪಕ್ಷ ಕೆಲವು ವಾರಗಳು ಹಿಡಿಯುತ್ತವೆ, ಕಾವ್ಯ ಖಾರವಾಗಿ ಉತ್ತರಿಸಿದಳು. ಆದರೆ ಸುನಂದಮ್ಮ ಕೇಳಬೇಕಲ್ವಾ, ನೀನು ಹಾಗೆಲ್ಲ ಮಾಡುವುದಾದರೆ ಕಾಲೇಜಿಗೆ ಹೋಗಬೇಡ, ಹುಡುಗಿಯರದ್ದೇ ಒಂದು ಬ್ಯಾಚ್ ಮಾಡಿಕೊಳ್ಳಿ. ಪ್ರಾಜೆಕ್ಟ್ ಮಾಡಲು ನೀವು ಬೆಂಗಳೂರು ಮೈಸೂರು ಅಲೆಯಬೇಕಾಗಿಲ್ಲ. ನಿನ್ನ ಮಾವನೊಂದಿಗೆ ಮಾತನಾಡುತ್ತೇನೆ, ಅವರ ಫ್ಯಾಕ್ಟರಿಯಲ್ಲಿ ಒಂದು ಪ್ರಾಜೆಕ್ಟ್ ಮಾಡು. ಇಲ್ಲದಿದ್ದರೆ ಹುಡುಗರೊಂದಿಗೆ ಬೆಂಗಳೂರು ಮೈಸೂರು ಅಂತ ವಾರಗಟ್ಟಲೆ ತಿರುಗಾಡಬೇಕಾಗುತ್ತದೆ. ಕಾವ್ಯ ಸ್ನೇಹಿತರು ಮೊಬೈಲ್ನಲ್ಲಿ ಅವರು ಸೆರೆ ಹಿಡಿದಿರುವಂತಹ ಫೋಟೋಗಳನ್ನು ಕಾವ್ಯ ತಾಯಿಗೆ ತೋರಿಸಿದಾಗ ಸುನಂದಮ್ಮ ಕೆಂಡಾಮಂಡಲವಾದರು. ನೋಡಿದೇನೆ ಎಷ್ಟು ಅಸಹ್ಯ ಫೋಟೋಗಳು, ಮಾಲ್ಗಳಲ್ಲಿ ನಂದಿ ಬೆಟ್ಟದಲ್ಲಿ ನಾಚಿಕೆ ಇಲ್ಲದೆ ಗಂಡು ಹುಡುಗರ ಮಧ್ಯೆ ಫೋಟೋ ತೆಗೆಸಿದ್ದಾರೆ ನೋಡು. ನೀನೂ ಹೋದರೆ ನೀನೂ ಕೂಡ ಹಾಗೆ ಆಗುತ್ತಿದ್ದೀಯ. ಇದಕ್ಕೆ ನಿನ್ನನ್ನು ನಾನು ಬಿಟ್ಟಿಲ್ಲ. ಕಲಿತ ಕೂಡಲೇ ಮಾನ ಮರ್ಯಾದೆ ಹರಾಜು ಬಿಡಬೇಕಾ? ನಾಳೆ ಯಾರಾದರೂ ಈ ಫೋಟೋಗಳನ್ನು ನೋಡಿದರೆ ಒಳ್ಳೆಯ ನೆಂಟಸ್ತಿಕೆ ಖಂಡಿತ ಬರೋದಿಲ್ಲ. ನೋಡು, ನೀನು ಮಾತ್ರ ಈ ಫೋಟೋದಲ್ಲಿರುವ ಹುಡುಗಿಯರೊಂದಿಗೆ ಸೇರಿಕೊಳ್ಳಬೇಡ. ನಾಳೆ ಅವರನ್ನು ದೂರ ಮಾಡು ಎಂದಳು. ಆಯಿತಮ್ಮ ಕಾವ್ಯ ಉತ್ತರಿಸಿದಳಾದರೂ ಈ ಫೋಟೋ ತಾಯಿಗೆ ತೋರಿಸಬಾರದಿತ್ತು ಎಂದು ಅನಿಸಿತು. ಕಾಲೇಜು ಕೊನೆಯ ಸೆಮಿಸ್ಟರ್ ಪರೀಕ್ಷೆ ಮುಗಿಯಿತು. ಕಾಲೇಜ್ ಡೇ ಇಟ್ಟಿದ್ದರು. ಕಾಲೇಜು ವಾರ್ಷಿಕೋತ್ಸವಕ್ಕೆ ಹಲವಾರು ಕಾರ್ಯಕ್ರಮಗಳಿದ್ದವು. ಡ್ಯಾನ್ಸ್ ಪ್ರೋಗ್ರಾಂ, ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕ ಇವೆಲ್ಲ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದರು.
ಹೇಗಿದ್ದರೂ ಕಾಲೇಜಿನ ಕೊನೆಯ ಕಾರ್ಯಕ್ರಮ ಮತ್ತು ಅಲ್ಲಿಗೆ ಕಾಲೇಜ್ ದಿನಗಳು ಮುಗಿಯುತ್ತವೆ. ಕಾವ್ಯ ಹೆದರುತ್ತಲೇ ತನ್ನ ಮನದ ಇಂಗಿತವನ್ನು ತಾಯಿಯಲ್ಲಿ ಹೇಳಿದಳು. ಬೇಡ ಬೇಡ, ಕಾರ್ಯಕ್ರಮವನ್ನು ನೋಡಿದರೆ ಸಾಕು, ಭಾಗವಹಿಸುವುದು ಬೇಡ. ಹೆಣ್ಣು ಗಂಡು ಎಲ್ಲ ಸೇರಿಕೊಂಡು ವೇದಿಕೆಯಲ್ಲಿ ಕುಳಿತು ಕುಪ್ಪಳಿಸುವುದು, ಮತ್ತೆ ಮೈಕೈ ಮುಟ್ಟುವುದು ಎಲ್ಲ ಶುರುವಾಗುತ್ತದೆ. ಸಲಿಗೆ ಬೆಳೆಯುತ್ತದೆ. ಮತ್ತೆ ಗಂಡು ಹುಡುಗರನ್ನು ಕರೆದುಕೊಂಡು ಮನೆಗೆ ಬರುವುದು, ಮಾಲ್ ಸುತ್ತುವುದು ಅಂತ ತಿರುಗಾಟ ಶುರುವಾಗುತ್ತದೆ. ಸಂಜೆಯೊಳಗಡೆ ಮನೆ ಸೇರಬೇಕು. ಕಾಮಿಡಿಗೆ ಕೋಪ ಬಂತು. ಅಲ್ಲಮ್ಮ, ಕಾಲೇಜ್ ಡೇ ಶುರುವಾಗುವುದೇ ಸಂಜೆ ಹೊತ್ತಿಗೆ, ಮುಗಿಯುವಾಗ ರಾತ್ರಿ ಆಗುತ್ತದೆ. ನೀನು ನೋಡಿದರೆ ಸಂಜೆ ಬರಬೇಕು ಅಂತ ಹೇಳ್ತಿದೀಯಲ್ಲ, ಅದು ಹೇಗೆ ಸಾಧ್ಯ? ನಾವು ತುಂಬ ಮಂದಿ ಹುಡುಗಿಯರಿದ್ದೇವೆ. ರಾತ್ರಿ ಕಾಲೇಜ್ ಬಸ್ಸಿನ ವ್ಯವಸ್ಥೆ ಸಹ ಮಾಡಿದ್ದಾರೆ, ಒಟ್ಟಿಗೆ ಬರುತ್ತೇನೆ. ಅಧ್ಯಾಪಕಿ ಮೂಲತಃ ಮಕ್ಕಳ ಎಲ್ಲ ಕಸರತ್ತುಗಳನ್ನು ನೋಡಿದಾಕೆ. ಈ ಮಕ್ಕಳಿಗೆ ಸ್ವಲ್ಪ ಸಲಿಗೆ ಕೊಟ್ಟರೆ ನಮಗೆ ಕುತ್ತು ತಂದು ಕೊಡುತ್ತಾರೆ ಎಂದು ಗೊತ್ತಿತ್ತು. ಅದೆಲ್ಲ ಬೇಡ, ಕಾಲೇಜ್ ಡೇಗೆ ನಾನು ಬರ್ತೀನಿ, ನಮ್ಮೊಂದಿಗೆ ಇರು, ಅಮ್ಮ ಒಪ್ಪಿಕೊಂಡಳಲ್ಲ ಎಂದು ಕಾವ್ಯಾಳಿಗೆ ಸಂತೋಷ ಆಯಿತು. ಆದರೆ ಕಾಲೇಜು ಡೇ ಎಂದು ಮಾತ್ರ ಕಾವ್ಯರಿಗೆ ಬಿಗಿ ಭದ್ರತೆಯಿತ್ತು. ತಾಯಿ ತಂದೆಯ ಮಧ್ಯೆ ಕುಳಿತವಳು ಎದ್ದದ್ದು ಕಾರ್ಯಕ್ರಮ ಮುಗಿದ ಮೇಲೆಯೇ. ಗೆಳತಿಯರೊಂದಿಗೆ ತಿರುಗಾಡಲು ಕೂಡ ಅವಳಿಗೆ ಅವಕಾಶ ಸಿಗಲಿಲ್ಲ. ಕಾಲೇಜು ಮುಗಿದು ಕಾವ್ಯ ಮನೆಯಲ್ಲಿ ಉಳಿದಳು. ಸಮಯ ಹೋಗುತ್ತಿರಲಿಲ್ಲ. ಅದಕ್ಕಾಗಿ ಕೆಲವು ಪುಸ್ತಕಗಳನ್ನು ತಂದು ಓದುತ್ತಿದ್ದಳು. ಗೆಳತಿಯರ ಸಂಪರ್ಕ ಫೋನಿನಲ್ಲಿ ನಡೆಯುತ್ತಿತ್ತು. ಕೆಲಸದ ಬಗ್ಗೆ ಹೆಚ್ಚಿನ ಗಮನ ಹರಿಸಿದಳು. ಅವಳ ಫಲಿತಾಂಶ ಕಾಯುವ ಅವಶ್ಯಕತೆ ಇರಲಿಲ್ಲ. ಯಾಕೆಂತಂದರೆ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗುವ ಎಲ್ಲ ಅವಕಾಶವಿದ್ದು. ಒಂದು ದಿನ ಸುನಂದಮ್ಮ ಶಾಲೆಗೆ ಹೊರಟು ನಿಂತಾಗ ಕಾವ್ಯ ಬಂದು ಪೀಠಿಕೆ ಹಾಕಿದಳು. ಅಮ್ಮ, ಇವತ್ತು ನನ್ನ ಗೆಳತಿಯ ಬರ್ತಡೇ. ಅವಳ ಮನೆ ಇಲ್ಲಿಯೇ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಬೆಳಗ್ಗೆ ಹೋಗಿ ಮಧ್ಯಾಹ್ನದ ಒಳಗೆ ಬಂದು ಬಿಡ್ತೇನೆ. ಒಬ್ಬಳೇ ಕುಳಿತು ಬೇಜಾರಾಗಿದೆ ಅಮ್ಮ. ಸುನಂದಮ್ಮ ಮಗಳ ಮುಖ ನೋಡಿದಳು. ಅವಳಿಗೆ ಪಾಪ ಖಂಡಿತ ಮಾರ್ಕ್ಸ್ ತೆಗೆದಿದ್ದಾಳೆ. ಇಲ್ಲಿಯವರೆಗೆ ತಾನು ಹಾಕಿದ ಲಕ್ಷ್ಮಣ ರೇಖೆಯನ್ನು ದಾಟಿದವಳಲ್ಲ. ಏನೋ ಬೇಜಾರಾಗಿದೆ, ಹೋಗಿ ಬರಲಿ ಎಂದಳು ಅವಳ ಮನಸ್ಸು. ಆದರೂ ವಿಚಾರಣೆ ಬಿಡಲಿಲ್ಲ. ಯಾರ ಮನೆ, ಹುಡುಗಿಯ ಹೆಸರು ಏನು, ಊರು, ಎಷ್ಟು ಗಂಟೆ ಬಸ್ಸು, ಎಷ್ಟು ಗಂಟೆಗೆ ಹಿಂದೆ ಬರುತ್ತೀಯಾ ಎಂದು ವಿಚಾರಿಸಿದಳು. ಮಧ್ಯಾಹ್ನ ಊಟಕ್ಕೆ ಮನೆಯಲ್ಲಿರಬೇಕು ಎಂದು ತರ್ಕ ಹಾಕಿ ಮಗಳನ್ನು ಕಳುಹಿಸಿಕೊಟ್ಟಳು. ಸುನಂದಮ್ಮ ಮಧ್ಯಾಹ್ನ ಶಾಲೆಯಿಂದ ಮನೆಗೆ ಫೋನ್ ಮಾಡಿದಳು. ಮನೆಯಲ್ಲಿ ಫೋನ್ ಎತ್ತಲಿಲ್ಲ. ಸುನಂದಮ್ಮ ಶಾಲೆ ಬಿಡುವವರೆಗೂ ಫೋನ್ ಮಾಡುತ್ತಲೇ ಇದ್ದಳು. ಆದರೆ ಮನೆಯ ಫೋನ್ ರಿಂಗ್ ಆಗುತ್ತಿತ್ತೇ ಹೊರತು ಯಾರೂ ಎತ್ತುತ್ತಿರಲಿಲ್ಲ. ಸುನಂದಮ್ಮಳಿಗೆ ಸಿಟ್ಟು, ಭಯ, ಆತಂಕ, ಉದ್ವೇಗ ಎಲ್ಲ ಶುರುವಾಯಿತು. ತಾನು ಶಾಲೆ ಬಿಟ್ಟು ಯಾವಾಗ ಮನೆಗೆ ತಲುಪುತ್ತೇನೆ ಎಂದು ಪರಿತಪಿಸತೊಡಗಿದಳು. ಬಹುಶಃ ಮನೆಯ ಫೋನ್ ಕೆಟ್ಟಿರಬಹುದು ಎಂದು ಮನಸ್ಸಿನಲ್ಲಿ ಸಮಾಧಾನ ಪಟ್ಟುಕೊಂಡಳು. ಏನಾದರೂ ಅವಘಡ ಆಗಿರಬಹುದು ಎಂಬ ಸಂಶಯ ಮನಸ್ಸಿನಲ್ಲಿ ಇಣುಕಿ ಹೋಯಿತು. ಆಗದಿರಲಿ ಎಂದು ದೇವರಿಗೆ ಕೈ ಮುಗಿದಳು. ಸಂಜೆ ಶಾಲೆ ಬಿಟ್ಟು ಸುನಂದಮ್ಮ ಮನೆಗೆ ಬಂದಾಗ ಮನೆಯಲ್ಲಿ ಕಾವ್ಯ ಇರಲಿಲ್ಲ. ಕಚೇರಿ ಬಿಟ್ಟು ರಾಘವನೂ ಕೂಡ ಬಂದ. ಆಗಲೇ ಕತ್ತಲೆಯಾಗತೊಡಗಿತು. ಕಾವ್ಯಾಳ ಡೈರಿ ತೆಗೆದು ಅವಳ ಗೆಳತಿಯರ ಮನೆಗೆ, ಸಂಬಂಧಿಕರ ಮನೆಗೆ ಫೋನ್ ಮಾಡಿದಳು. ಆದರೆ ಅಲ್ಲೆಲ್ಲೂ ಕಾವ್ಯಾಳ ಪತ್ತೆ ಆಗಿಲ್ಲ. ರಾತ್ರಿ ಯೋಚನೆಯಲ್ಲಿಯೇ ಕಳೆಯಿತು. ಮರುದಿನ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಲಾಯಿತು. ಪತ್ರಿಕೆಗಳಲ್ಲಿ ಜಾಹೀರಾತು ಕೊಡಲಾಯಿತು. ಪೊಲೀಸ್ನವರು ಮನೆಗೆ ಬಂದು ವಿಚಾರಣೆ ಮಾಡಿ ಹೋದರು. ಫಲಿತಾಂಶ ಶೂನ್ಯ. ಗಂಡ ಹೆಂಡತಿ ತಲೆಗೆ ಕೈ ಹಿಡಿದುಕೊಂಡು ಕುಳಿತುಕೊಂಡರು. ಸಂಜೆ ಹೊತ್ತಿಗೆ ಕಾವ್ಯಾಳಿಂದ ಫೋನ್ ಬಂತು. ಅಮ್ಮ, ನಾನು ಕಾಲೇಜಿಗೆ ಹೋಗುವಾಗಲೇ ಬಸ್ಸಿನಲ್ಲಿ ಅವರ ಪರಿಚಯವಾಯಿತು. ಜಾತಿಯಲ್ಲಿ ಅವರು ಬೇರೆಯವರು, ಆದರೂ ನೀತಿಯಲ್ಲಿ ನಮ್ಮವರೇ. ನಾನು ಅವರನ್ನು ಮದುವೆಯಾಗಲಿದ್ದೇನೆ, ನನ್ನನ್ನು ಕ್ಷಮಿಸು. ಸುನಂದಮ್ಮಳ ಕೈಯಿಂದ ರಿಸೀವರ್ ಜಾರಿ ಕೆಳ ಜಾರಿ ಕೆಳಗೆ ಬಿತ್ತು. ಸ್ನೇಹಿತರೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.